ನಡ್ರಪ್ಪ, ಹೊತ್ತಾಗುತ್ತ, ನಿಂತ್ಕೊಂಡ್ರಲ್ಲ, ಆಮೇಲೆ ಮಾತಾಡುವಂತೆ ಅಂತ ನಡೀರಿ, ಅಷ್ಟ್ರು ಹೋಗೋಣ. ಆತ್ರಿ ಅತ್ತೀರ, ಎಲ್ಲ ತಯಾರಾಗೈತ್ರಿ. ಕಾರ್ ಒಳಗೆ ಸಾಮಾನು ಇಡೋದಷ್ಟೇ ರೀ.
ಅದಿಗೆ ಮೇರ ನಾ ಎಲ್ಲ ಇಟ್ಟೇನ್ರಿ, ಏನೂ ಇಡೋದಿಲ್ರಿ. ಕಾರ್ನಾಗ ಏನು ಸಾಮಾನು ಇಟ್ಟಿದ್ರಲ್ಲ ಅಷ್ಟು ಇಟ್ಟೇನ್ರಿ ಕಾರ್ನಾಗ, ಹೊರಗೆ ಇಟ್ಟಿದ್ರಲ್ಲ ನೀವು. ಹೊರಡೋದೊಂದ ಈಗ. ಅವ್ವ ಎಲ್ಲದಾರ? ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಎಲ್ಲದಾರ? ಅವ್ರೇನು ಬರ್ತಾರ ಇಲ್ಲ?
ಅಯ್ಯ, ಅವ್ರಾಗ್ಲೇ ಅಲ್ಲಿ ಬಾಗಲ್ದ ನಿಂತಾರ ಮೂರು ಮಂದಿ. ಆಮೇಲೆ ಆಕಿ ಆಕಿ ಗಂಡ ಇನ್ನೊಂದು ಕಾರ್ನೇ ಬರ್ತಾರಂತ. ಒಂದು ಕಾರ್ ಹೋಗೈತಿ ಅಲ್ಲೇ, ಬಿಡ ಬಿಡ, ನಡ್ರಿ ಹೋಗೋಣ.
ಹಂಗಂದ್ರೆ ಅತ್ತಿಯರ, ಈಗ ಇದು ಇನೋವಾ ಕಾರ್ನ್ಯಾಗ ನಾವಿಬ್ರು ಗಂಡ ಹೆಂಡ್ತಿ, ಇವರಿಬ್ರು ಆಗುತ್ತೋಳ್ರಿ, ನಾವು ಹೋಗ್ಬಿಡ್ತೀವಿ ಹಂಗಂದ್ರೆ.
ಅಯ್ಯ, ಆಕಿ ಮಾದೇವಿ ಮಾದೇವಿ ಗಂಡ ಅದಾರಪ್ಪ, ಅವರಿಬ್ರು ಗಂಡ ಹೆಂಡತಿ ಬರ್ತಾರ, ನೀವಿಬ್ರು ಗಂಡ ಹೆಂಡತಿ, ಮತ್ತು ನಮ್ಮ ಸೋಮು ಶಾರದಾ ಹೋಗ್ಬಿಡ್ರಿ. ಅವ್ರು ಹೋಗ್ಯಾರ, ಮುಂದೆ ಹೋದ್ರ ಅವರು. ಅತ್ತಿಯರ, ಚಿಕ್ಕ ಅತ್ತಿಯರು ಹೋದ್ರನ್ರಿ ಸಣ್ಣ ಅತ್ತಿಯರು? ಹ್ಞೂ, ಕಾರ್ ಹತ್ಕೊಂಡು ರಾಮಣ್ಣ ಅವರು, ಅವ್ರ ಕಾರ್ ಐತಲ್ಲ ಸಣ್ಣದು, ಆ ಕಾರ್ನಾಗ ಹೋದ್ರು. ಈಗಿನ ಆ ಕಾರ್ನಾಗ ಸಾಮಾನ ಇವೆಲ್ಲ ಇಟ್ಕೊಂಡು ನೀವು ಹೊಂಟ್ರಿನ್ನ. ಹೌದ್ರಿ? ಸರಿ ರೀ ಅತ್ತಿಯರ, ಹಂಗಂದ್ರೆ ನಾ ಹೋಗ್ತಿದ್ದವ್ರಿ. ರೀ ಬರ್ರಿ ಹೋಗೋಣ, ನೀವು ಕರ್ಕೊಂಬಂಬಿಡ್ರಿ ಪೂಜಾನ ಅಣ್ಣಾರ.
ಹಾಂ, ನೀವು ಕಾರ್ ಹತ್ರಿ, ನಾ ಕರ್ಕೊಂಬರ್ತೀನಿ.
ಎಲ್ಲ ತಗೊಂಡಿರಿಲ್ಲ? ಹುಷಾರು. ಯಾಕವ ಹೋದಕ್ಕೆ ವಾಪಸ್ ಬಂದೆಲ್ಲ? ಏನಾರು ಮರ್ತೀರನ? ನಾನು ಬತ್ತಿ, ಕಡ್ಡಿ ಪಟ್ಟ, ಉದಿನ ಕಡ್ಡಿ ಎಲ್ಲ ನೆನಪು ಮಾಡಿಟ್ಟಿನಿ. ಯಾಕಂದ್ರ ನಾವೀಗ ಹೋದ್ರ ಮತ್ತೆ ಇರುತ್ತಾ ಇಲ್ಲ ಗೊತ್ತಿಲ್ಲಲ್ಲ, ಅದಕ್ಕೆ. ಇಲ್ರಿ, ಗುಡಿ ಓಪನ್ ಇರುತ್ತಂತ. ಶ್ವೇತಾಗ ಒಂದು ಮಾತು ಹುಷಾರಾಗಿರು ಅಂತ ಹೇಳ್ಬೇಕಂತ ಬಂದೆ. ಆಮೇಲೆ ಎಲ್ಲೂ ಹೊರಗೆ ಹಾಕಿನ ಬಿಡಬೇಡ್ರಿ ಅತ್ತಿಯರ, ಮನ್ಯಾಗ ಇರಲಿ, ಸ್ವಲ್ಪ ಆಕಿ ಕಡೆ ಗಮನ ಇರಲಿ ಅತ್ತಿಯರ. ಮಮ್ಮಿ. ಹಾಂ ಶ್ವೇತು, ಮನೆ ಬಿಟ್ಟೆಲ್ಲೂ ಹೋಗ್ಬೇಡ. ನೀ ಕೇಳ್ದಂಗನ ಅಪ್ಪ ಚಾಕ್ಲೇಟು ಮತ್ತು ಚಿಪ್ಸ್ ತಂದು ಕೊಟ್ಟಾರ ಅಂತ ತಿನ್ನು. ಭಾಳ ಹೊಟ್ಟೆ ನೋವು ಆದ್ರೆ ಒಂದದು ಟ್ಯಾಬ್ಲೆಟ್ ತಗೋ. ಅಯ್ಯಯ್ಯ, ಇಂಥದಕ್ಕೆಲ್ಲ ಗುಳಿಗೆ ತಗೊಂತಾರ, ಬೇಡವಾ, ಚಲೋ ಅಲ್ಲದ ಗುಳಿಗೆ ಹೆಣ್ಮಕ್ಳು ತಗೋಬಾರ್ದು. ಆಕಿ ಇದನ್ನ ಅದೇನು ಬಿಸಿನೀರಿನ ಚೀಲ ಐತಲ್ಲ, ಚೀಲಕ್ಕ ಬಿಸಿನೀರು ಹಾಕೊಡ್ತೀನಿ, ಸೊಂಟಕ್ಕ ಹೊಟ್ಟೆಗೆ ಇಟ್ಕೊಳ್ಳಿ, ಎಷ್ಟು ಆರಾಮ್ ಅನ್ಸುತ್ತೆ. ಯಾವ್ದ ಕಾರಣಕ್ಕೂ ಗುಳಿಗೆ ಕೊಡ್ಬೇಡ, ಭಾಳ ಕೆಟ್ಟದ್ದದು. ಅಯ್ಯೋ ಅತ್ತಿಯರ, ಆಕಿಗೆ ಭಾಳ ನೋವು ಬಂದ್ಬಿಡ್ತ್ರಿ ಹೊಟ್ಟೆ. ಒಂದೊಂದ್ಸಾರಿ ರಾತ್ರಿ ರಾತ್ರಿ ಆಕಿ ಹೊಟ್ಟೆ ಹೊಟ್ಟೆ ಅಂತ ಒದ್ದಾಡಕ ನಾವು ರಾತ್ರಿ ರಾತ್ರಿ ಕರ್ಕೊಂಡು ಹೋಗಿವ್ರಿ ದವಾಖಾನಿಗೆ. ಅದಕ್ಕೆ ಭಯನೇ ನಂಗೆ. ಹಂಗ ತಡ್ಕಣಕ್ಕ ಆಗಲ್ಲ ಆಕಿಗೆ ಅನ್ನಂಗ ಹೊಟ್ಟೆ ನೋವು ಬಂತಂದಾಗ ಬೇಕಾರ ಒಂದು ಗುಳಿಗೆ ಹಾಕನಂತ. ಈಗ ಒಂದ್ಸರಿ ಬೇಕಾದ್ರೆ ನೀ ಬಿಸಿನೀರಿನ ಚೀಲ ಹೊಟ್ಟೆಗೆ ಬೆನ್ನಿಗೆ ನೀನು ಸೊಂಟಕ್ಕೆ ಇಟ್ಕೊಂಡು ನೋಡು, ನೀ ಯಾವಾಗ ನೀನೇ ಹೇಳ್ತಿದ್ದಿ ಹೆಂಗೈತಿ ಅಂತಂದು ಅದ್ರದ್ದು. ತಲೆಗೆ ಬೇಡ. ಹಾಂ, ನೀ ಹೋಯ್ ಬಾ ಹುಷಾರಾಗಿ. ನೀ ಹೋಗ್ಬಾ ಮಮ್ಮಿ, ನಾ ಅಮ್ಮನ ಜೊತೆಗೆ ಇರ್ತೀನಿ, ನಾನೆಲ್ಲೂ ಹೊರಗೆ ಹೋಗಲ್ಲ. ಚಾಕ್ಲೇಟು ಐಸ್ ಕ್ರೀಮು ಎಲ್ಲ ಅಪ್ಪ ತಂದು ಕೊಟ್ಟಾರ, ನಾ ಇಲ್ಲೇ ಆರಾಮಾಗಿರ್ತೀನಿ. ಬಟ್ ಭಾಳ ಹೊಟ್ಟೆ ನೋತೈತೆ ಮಮ್ಮಿ. ಏನಾಗಲ್ಲ, ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ಹೋಗ್ಬರ್ಲಾ? ಹೋಗ್ಬಾ ಮಮ್ಮಿ, ಹುಷಾರು, ಬಾಯಪ್ಪ.
Bye mummy.
ಬಾಯ್ ಮಗಳ, ಹುಷಾರು. ಶ್ವೇತು, ಹುಷಾರಾಗಿರಮ್ಮ.
ಹ್ಞೂ ಅಪ್ಪ, ಬಾಯ್. ನಿಂಗ ಏನಾರ ಕಷಾಯ ಗಿಷಾಯ ಮಾಡ್ಕೊಳ್ಳೇನ? ಏನಾರ ತಿನ್ನಕ ನಿಂಗೆ ಒಂದಿಷ್ಟು ಕೇಸರಿ ಭಾತ್ ಮಾಡ್ಕೊಳ್ಳ, ಬೆಲ್ಲ ಹಾಕಿ? ನಿನಗೂ ಹಿತ ಅನ್ಸುತ್ತೆ, ತುಪ್ಪ ಹಾಕಿ. ಆ ಹ್ಞೂ, ಬೇಡ. ನಂಗೆ ಸ್ವೀಟ್ ತಿನ್ಬೇಕು ಅನ್ಸಿತ್ತು, ಅದಕ್ಕೆ ಅಪ್ಪನ ಹತ್ರ ಚಾಕ್ಲೇಟ್ ತರ್ಸ್ಕೊಂಡು ನೀನು ಅಷ್ಟೇ ಸಾಕು. ನಂಗೇನು ಊಟ ಮಾಡಕ್ ಮನಸ್ಸಿಲ್ಲ ಅಮ್ಮ. ಹಂಗೆ ಅನ್ಬಾರ್ದು. ಏನು ನಿನಗೆ ಬೇಕಾರ ಕಷಾಯ ಗಿಷಾಯ ಕೊಡಕ್ಕೆ ಇಷ್ಟ ಇಲ್ಲಲ್ಲ, ಬೇಡ. ನಾನು ನಿನ್ಗೆ ಒಂದು ಬೆಸ್ಟ್ ಬೆಸ್ಟ್ ಅಡುಗೆ ಮಾಡ್ಕೊಡ್ತೀನಿ. ಹಾಂ, ತಿಂತೀಯಾ? ಏನು ಬೆಸ್ಟ್ ಅಡುಗೆ ಏನಮ್ಮ, ಏನು ಮಾಡ್ತಿದ್ದಿ? Indian pasta. <laughs> Italian pasta ಕೇಳಿನಿ, ಇದು ಯಾವ್ದು ಇಂಡಿಯನ್ ಪಾಸ್ತಾ? ಮೆಂತ್ಯ ಕಡುಬು ಅಂತ ಮಾಡ್ತೀನಿ, ಅದನ್ನ ಬಿಸಿ ಬಿಸಿ ತಿನ್ನ, ನೋಡಿ ಹೆಂಗೈತಂತ ಹೇಳುವಂತೆ ಅಂತ. ಹಾಂ, ಈಗ ನಿಂಗೆ ಹಶು ಆಗೈತಾನೆ, ಈಗ ಮಾಡ್ಲಾ ಏನ ನಾನು ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಲಾ? ಸ್ವಲ್ಪ ಹೊತ್ತು ಬಿಟ್ಟ ಮಾಡಮ್ಮ, ನಂಗೆ ಈಗೇನು ಹಶುವಿಲ್ಲ. ನೀನು ಏನಾರ ಕೆಲಸ ಇದ್ರೆ ಮಾಡ್ಕೊ, ಆಮೇಲೆ ಮಾಡು ಮಧ್ಯಾಹ್ನದ ಮೇಲೆ. ಹ್ಞೂ ಸರಿ, ಈಗ ನಿಮ್ಮಪ್ಪ ನಿಂಗೆ ಇಡ್ಲಿ ತಂದು ಕೊಟ್ಟಾನಲ್ಲ, ಇಡ್ಲಿ ತಿಂದು ಮಕ್ಕೋ. ಹ್ಞೂ, ನಾನು ಏನಾರು ಇದ್ರೆ ನಂಗೆ ಏನಾರು ಸಹಾಯ ಬೇಕಂದ್ರೆ ಕರಿತೀನಿ ಬರುವಂತೆ ಅಂತ, ಓಕೆನಾ? ಹ್ಞೂ ಸರಿ, ಆಯ್ತಮ್ಮ. ಯಪ್ಪ, ಬಾ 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 ಬಾ, ಎರಡು ರೊಟ್ಟಿ ಮಾಡ್ಕೊಂಡು ಉಣ್ಣನಂದ್ರೆ ಬೆನ್ನ ನೋಯ್ತೈತಪ್ಪ ಯಪ್ಪ. ಹೆಂಗಾರ ನಿಂತ್ಕೊಂಡು ಮಾಡೋದ ಏನ, ಕುತ್ಕೊಳಕ ಕಾಲು ಬರೋದಿಲ್ಲ. ನನಗೆ ನೋಡಿದ್ರೆ ಮೂರು ವ್ಯಾಧಿ ಜೇರಾಗೈತಿ, ನಮಗೆ ಚಪಾತಿ ತಿನ್ನಕ್ಕಾಗೋದಿಲ್ಲ. ಪಾಪ ಹುಡುಗಿಗೆ ಮೆಂತ್ಯ ಕಡುಬು ಮಾಡ್ತೀನಿ ಅಂತ ಅಂದ್ಬಿಟ್ಟಿನಿ. ಗೋಧಿ ಬದುಕು ತಿಂದ್ರೆ ಇನ್ನೊಂದೀಟು ನಮಗೆ ಜಾಸ್ತಿ ಆಗತ್ತೆ, ಅದಕ್ಕೆ ಬೇಡ ಅಂತಂದು ಒಂದೆರಡು ರೊಟ್ಟಿ ಮಾಡ್ಕೊಳಕತ್ರ. ಯವ್ವ, ಕಿದ್ಕ ಲಟ್ಟಿಸ್ಬಿಡ್ತಾಳ ಆಕಿ. ಚಲೋ ಆಕಿದ, ನಮ್ಮ ಯವನ ಮುಂದ ಚಲೋ. ಅಯ್ಯಯ್ಯೋ ಅಯ್ಯಯ್ಯೋ, ನೀರಿಂದ ಬಟ್ಟಿನ ಬಿತ್ತಲ್ಲ ಕೆಳಗ ಹಚ್ಚನಂದ್ರ. ಅವ್ವ, ಅಮ್ಮ! ಯಪ್ಪ, ಯಾರ ನೀನ್? ಅವ್ವ, ಎಂತ ಹೊಡೆದೆ ಅಮ್ಮ! ಅಯ್ಯೋ, ಒಂದು ಹುಡುಗಿತಿ ಶ್ವೇತಾ.
ಎಷ್ಟು ನಕರೆ ಮಾಡ್ತೀಯ? ಒಂದೇಟ್ ಹೊಡೆದ ಕೂಡಲೇ ತಲೆ ಹಿಡ್ಕೊಂಡು ಭೂತಾಳಂದ್ರ ಏನೇನೋ ಮಾತಾಡ್ತೈತಿ ಮುದುಕಿ. ಮುದುಕಿಯರ ಸ್ಟ್ರಾಂಗ್, ನಾವ ಟೊಳ್ಳು. ಕೆಲಸ ಆತ. ಇನ್ನು ಆ ಹುಡುಗಿನ ಕರ್ಕೊಂಡು ಹೋದೆ ಅಂದ್ರ ಎಲ್ಲ ಕೆಲಸ ಮುಗ್ದಂಗ. ಇನ್ನು ಆ ಹುಡುಗಿ ಹುಡ್ಕೋದು ಅಂತ ಕೆಲಸ. ಮುದುಕಿ ಸತ್ಗಿತ್ ಹೋದ್ರ ಮತ್ತು ಅದು ಒಂದು ಸಮಸ್ಯೆ ನನಗ. ಯಾವ್ದಕ್ಕನ ಈ ಕೊಳವೆ ಮಿಗರ ಎಲ್ಲ ಫಿಂಗರ್ ಪ್ರಿಂಟ್ನು ಅಳಿಸಿ ಆ ಹುಡುಗಿ ಎತ್ಕೊಂಡು ಹೋಗ್ಬಿಡ್ತೀನಿ. ಈ ಮುದುಕಿಯರ ಸವಾಸನ ಮಾಡಬಾರ್ದು.
ನಿದ್ದಿನ ಬರುವಲ್ದು, ಏನ್ ಮಾಡ್ಬೇಕು? ಕೂತ್ ಕೂತ್ ಸಾಕಾತು. ಟಿವಿಯರ ನೋಡಕ್ ಹೋಗೋಣ ಕೆಳಗ.
ಏ ಹುಡುಗಿ,
ಯಾರ್ ನೀವು? ನೀವ್ಯಾಕ್ ಬಂದಿರಿ ಇಲ್ಲಿಗೆ? ಅಮ್ಮ, ಅಮ್ಮ!
ನಾನು ನಿಮ್ಮ ಮಾವ, ನಿನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗಕ್ ಬಂದೀನಿ. ಮರ್ಯಾದಿಂದ ಬಾ ನನ್ನ ಜೊತೆಗೆ. ಏನಾರ ಗಲಾಟಿ ಗಿಲಾಟಿ ಮಾಡಿದ್ರ ನಿಮ್ಮ ಅಮ್ಮನ ಕಳ್ಸಿನಲ್ಲ ಪರಲೋಕಕ್ಕ, ಹಂಗ ನಿನ್ನನ್ನು ಪರಲೋಕಕ್ಕ.
ಅಮ್ಮ, ಅಮ್ಮ, ಬಿಡು ಅಮ್ಮ, ಬೇಡ ಅಮ್ಮ. ಅಪ್ಪ, ಫೋನ್ ಫೋನ್ ಎಲ್ಲೈತೆ?
ಎಲ್ಲೋಕ್ಕಿದಿ? ಎಷ್ಟು ಡ್ರಾಮಾ ಮಾಡ್ತಿದ್ದಿ? ಎಲ್ಲೂ ಬಿಡಲ್ಲ ನೀನು ಹೋಗಕ. ನಡಿ ನಡಿ.
ನಾ ಎಲ್ಲೂ ಬರಲ್ಲ, ನಂಗೆ ನೋವಕತ್ತೈತ್ ಕುತ್ತಿಗೆ, ಬಿಡು, ನಾ ಬರಲ್ಲ, ಬಿಡು. ಅಮ್ಮ, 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 ನಾ ಬರಲ್ಲ, ಬಿಡು, ನನ್ನ ಬಿಡು. ಯಾರ್ ನೀನು? ನನ್ನೇ ಕರ್ಕೊಂಡು ಹೊಂಟಿದ್ದು, ಬಿಡು ಕುತ್ತಿಗೆ ಬಿಡು.
ಏಯ್, ಬಾಯ್ ಮಾಡ್ಬೇಡ ಅಂತ ಹೇಳಿನಿಲ್ಲ, ಬಾಯ್ ಮಾಡ್ತೀನಿ ಮತ್ತ ನಿನ್ನ.
ಆ, ಓ, ಕುತ್ತಿಗೆ ಬಿಡು, ಯಾಕಂತೈತಿ? ಅಣ್ಣ ಬಿಡಣ್ಣ, ಅಣ್ಣ ನೀನ್ ಯಾರು? ಯಾಕೆ ಬಂದಿ ಇಲ್ಲಿಗೆ? ಬಿಡು, ಯಾರ ಕಾಪಾಡ್ರಿ ಅಮ್ಮ.
ಹೇಳಿದ್ರ ಅರ್ಥ ಆಗಲ್ಲ ನೀನು? ಆ, ಒಮ್ಮೆ ಹೇಳಿದ್ರ ಅರ್ಥ ಆಗಲ್ಲ ನಿನ್ ಇವತ್ತು.
ಅವ್ವ, ಅವ್ವ, ನೋಯ್ತಣ್ಣ, ಹೊಡಿಬಾರ್ದ.
ಸುಮ್ಮನೆ ಎತ್ಕೊಂಡು ಹೋಗೋಣ ಅಂದ್ರ ನಿನಗ ಒಂಚೂರು ಗಾಯ ಆಗಬಾರ್ದು ಅಂತ ಆ ಮುದುಕಿ ಹೇಳಾಳ. ಅದ ಕಾರಣಕ್ಕನ ನಿನ್ನ ಮೈಯಾಗ ಏನು ಮಾಡಕತ್ತಿಲ್ಲ. ಸುಮ್ಮನೆ ಎದ್ದು ಬಂದಿ ಸರಿ ಹೋತು, ಇಲ್ಲ ಅಂದ್ರೆ ನೀನು ಸಾಯಿಸಿ ಎತ್ಕೊಂಡು ಹೋಗ್ತೀನಿ. ಬಾಯಿಗೆ ಮೊದ್ಲು ಬಟ್ಟಿ ತುರುಕ್ತೀನಿ ನಿನಗ, ಆಮೇಲೆ ಏನ್ರ ಬೇರೆ ಕೆಲಸ ಮಾಡ್ತೀನಿ. ಮುಚ್ಚ ಬಾಯಿ. ಇಲ್ಲಿಂದ ಎತ್ತಿ ಕೆಳಗೆ ಒಗದೆ ಅಂದ್ರ ನೀನ್ ಸಾಯಕ 2 ನಿಮಿಷ ಸಾಕು. ಅದ್ರಿಗೆ ಮಾಡ್ತಿದಿ ನೀ ಜೀವಂತ ಕರ್ಕೊಂಡ್ ಬರ್ತೀನಿ ಅಂತೇಳಿ ರೊಕ್ಕ ಇಸ್ಕೊಂಡಿನಿ, ನಿನ್ನನ್ನ ಜೀವಂತ ಬರ್ತೀನಿ. ನಡಿ. ನಾ ದೊಡ್ಡ ನಾಟಕ ಮಾಡ್ತಾಳೆ, ಇರೋದು ಒಂದ್ ಗೇಣಿಲ್ಲ, ಎಷ್ಟು ನಾಟಕ ಮಾಡ್ತಾವಡು. ಎಲ್ಲದಿರಮ್ಮ ನೀವು? ಅಮ್ಮ ಬನ್ನಿ, ಕರ್ಕೊಂಬಂದಿನ ಹುಡ್ಗಿನ. ಎಲ್ಲದಿರಿ?
ಕರೆಕ್ಟ್ ಟೈಮಿಗೆ ಕರ್ಕೊಂಬಂದಿದಿ. ನಾ ಹೇಳ್ದಂಗೆ ಮಾಡು. ನಾ ನಿನ್ನ ಕಣ್ಣು ಮುಂದೆ ಯಾವ್ದೇ ಕಾರಣಕ್ಕೂ ಬರೋದಿಲ್ಲ. ಕಟ್ಟಕಲ್ಲಿ ಒಂದು ಕುರ್ಚೆ ತಗೊಂಡಕಿನ್ನ ಆ ಕುರ್ಚೆಕ ಕಟ್ಟ ಹಾಕು ಅಂದೆ.
ಹಾ, ನಾ ಕಟ್ಟಿ ಹಾಕ್ತೀನಿ. ಮೊದಲು ನೀವು ಮಾತಾಡಿದ ಪ್ರಕಾರ ರೊಕ್ಕ ಎಣಿಸ್ರಿ ನನಗೆ, ಆಮೇಲೆ ಹುಡುಗಿನ ನಿಮ್ಮ ಕೈಯಾಗ ಕೊಡ್ತೀನಿ. ಇಲ್ಲ ಅಂದ್ರ ಈ ಹುಡುಗಿನ ಕರ್ಕೊಂಡೋಗಿ ಬೊಂಬೆಗೋ ದಲ್ಲಿಗೋ ಕರ್ಕೊಂಡೋಗಿ ಬಿಟ್ರ ಬೇಜಾನ್ ಕಾಸು ಬರುತ್ತ. ನಿಮಗ ಕೊಡ್ಬೇಕಂತೇನಿಲ್ಲ. ನೀವು ಮಾತಿಗೆ ತಪ್ಪಿದ್ರ ಈ ಯಾರಿಗ್ ನಂಬಿದ್ರು ಈ ಹಾಳಾದ ಮುದುಕಿಯರಿಗೆ ನಂಬಾರ್ದು. ಅದಕ್ಕ.
ಓಯ್, ಯಾಕ ನಾನು ತಿಳ್ಕೊಂಡಿ ನೀನು?
ನಾನೀಗ ನಿನ್ನ ಕಣ್ಣು ಮುಂದೆ ಬಂದು ನಿಂತ್ಕೊಂಡು ಒಂದು ಚುಟಿಗೆ ಹೊಡೆದೆ ಅಂದ್ರೆ ಹುಡುಗಿನೂ ಕೊಡ್ತಿದ್ದಿ, ನೀನ ನನಗೆ ವಾಪಸ್ ರೊಕ್ಕನೂ ಕೊಡ್ತಿದ್ದಿ. ನಿನಗೆಷ್ಟು ಧೈರ್ಯ ಇರ್ಬೋದು ನಿನಗ, ಆ?
ಏ ಮುದುಕಿ, 108 ನಾಟಕ ಮಾಡ್ಬೇಡ. ಮರ್ಯಾದಿಂದ ಕಣ್ಣು ಮುಂದೆ ಬಂದು ನಿಂದ್ರಿಲ್ಲಿ. ರೊಕ್ಕ ಕೊಟ್ಬಿಡು, ಹುಡುಗಿ ಬಿಟ್ಟೊಕ್ಕಿನಿ. ಬಾ ಕಣ್ ಮುಂದೆ ಸಾಕು. ಅದೆಲ್ಲೋ ಏನೋ ಕೇಳಿದ್ ನಾನು, ಓವರ್ ಕಾನ್ಫಿಡೆನ್ಸ್ ಅಂತ ಹೇಳಿ. ಅದು ನಿನಗೆ ಭಾಳ ಐತ್ ಮುದುಕಿ. ಆ ಹ್ಮ್. ನಾನು ಹರೇದವ, ಜಿಮ್ ಮಾಡವ. ನನ್ನ ಶಕ್ತಿ ಏನು, ನಿನ್ನ ಶಕ್ತಿ ಏನು? ಅಯ್ಯೋ, ಹಾ, ಕೊಡು ಕೊಡು, ರೊಕ್ಕ ಕೊಡು. ಮಾತೇನು, ನೀ ಹೇಳಿದ ಕೆಲಸ ನಾ ಮಾಡೀನಿ. ಆ ಮುದುಕಿನ ತಲೆ ಅಂತೂ ಹೊಡ್ದೀನಿ. ಸತ್ತಾಳ ಬದುಕೇಳ ಗೊತ್ತಿಲ್ಲ, ಒಂದ ಏಟು ನೆಲ ಕಚ್ಚಿತ್ ಮುದುಕಿ.